ಸೌದತ್ತಿ ನ್ಯಾಯಾಧೀಶರ ನ್ಯಾಯಾಲಯ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ವತಿಯಿಂದ ದ್ವಿಚಕ್ರ ವಾಹನ ಹರಾಜು ನಡೆಸಲಾಯಿತು. ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಂಡಂತಹ ಹಾಗೂ ವಾರಸುದಾರರು ಸ್ವೀಕರಿಸದೇ ಇದ್ದ ದ್ವಿಚಕ್ರ ವಾಹನ ಹರಾಜನ್ನ ಮಾನ್ಯ ಪ್ರಧಾನ ಜಿಲ್ಲಾ ನ್ಯಾಯಾಲಯ ಮತ್ತು ಸತ್ರ ನ್ಯಾಯಾಧೀಶರು ಬೆಳಗಾವಿ ಇವರ ಸುತ್ತೋಲೆ ಪ್ರಕಾರ ಮಾಡಲಾಗುತ್ತಿದ್ದು, ಪ್ರಧಾನ ದಿವಾನಿ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಸೌದತ್ತಿ ನ್ಯಾಯಾಲಯದ ಆವರಣದಲ್ಲಿ ನಡೆಸಲಾಯಿತು. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಸರ್ಕಾರಿ ಸವಾಲ್ ಎಂಟು ಸಾವಿರದ ಐದುನೂರು. ರನ್ನಿಂಗ್ ಇಪ್ಪತ್ನಾಲ್ಕು ಜೆ ಮುನ್ನೂರ ಇಪ್ಪತ್ತೈದು motor cycle Hero Honda Super Splendor scrap ಇದೆ. ಇದರ ಸರ್ಕಾರಿ ನಿಗದಿಗೊಳಿಸಿದಂತ ಮೊತ್ತ ಎರಡ್ ಸಾವಿರದ ಆರುನೂರ ಹದಿನೆಂಟು, ಎರಡ್ ಸಾವಿರದ ಏಳ್ನೂರು, ಎರಡ್ ಸಾವಿರದ ಆರುನೂರ ಹದಿನೆಂಟು. ಕುತುಬುದ್ದೀನ್ ಅವರು ಎರಡ್ ಸಾವಿರದ ಏಳ್ನೂರು. ಸ್ಕ್ರ್ಯಾಪ್ ಇದೆ. ಎರಡ್ ಸಾವಿರದ ಏಳ್ನೂರು, ಸಾವಿರದ ಮುನ್ನೂರು. ಮೂರನೇ ಬಾರಿ. ಪಿ ಆರ್ ಚಂದ್ರಹಟ್ಟಿ ಅವರು. ಕೆ ಇಪ್ಪತ್ನಾಲ್ಕು ಆರ್ ಇಪ್ಪತ್ನಾಲ್ಕು ಎಪ್ಪತ್ತೈದು ಸೀರಿಯಲ್ ನಂಬರ್ ಮೂರು. ರನ್ನಿಂಗ್. ಸರ್ಕಾರಿ ಸವಾಲು ಎಂಟು ಸಾವಿರದ ಐದುನೂರು, ಮುನ್ನೂರ ಇಪ್ಪತ್ತೈದು. ಕೆ ಇಪ್ಪತ್ನಾಲ್ಕು ಜೆ ಮುನ್ನೂರ ಇಪ್ಪತ್ತೈದು motor cycle Hero Honda Super Splendor scrap. K ಇಪ್ಪತ್ನಾಲ್ಕು ಜೆ ಮುನ್ನೂರ ಇಪ್ಪತ್ತೈದು ಮೋಟಾರ್ ಮೊತ್ತ ಎರಡ್ ಸಾವಿರದ ಆರುನೂರ ಹದಿನೆಂಟು, ಎರಡ್ ಸಾವಿರದ ಏಳ್ನೂರು, ಎರಡ್ ಸಾವಿರದ ಆರುನೂರ ಹದಿನೆಂಟು. ಕುತುಬುದ್ದೀನ್ ಅವರು ಎರಡ್ ಸಾವಿರದ ಏಳ್ನೂರು.
ಆ್ಯಪ್ ಇದೆ.
ಏನಾಕೈತಿ ಬಿಡೋ ಮಾರಾಯ.
ಎರಡ್ ಸಾವಿರದ ಏಳ್ನೂರು, ಎರಡ್ ಸಾವಿರದ ಎಂಟುನೂರು. ಹೆಸರು ಜ್ಯೋತಿಬಾ ನರ್ಗುಂದ್ ಎರಡ್ ಸಾವಿರದ ಎಂಟುನೂರು, ಎರಡ್ ಸಾವಿರದ ಒಂಬತ್ನೂರು ಕುತ್ಬುದ್ದೀನ್.
ಯಾವ್ದ್ರಾಗ.